ಇದ್ದಾರೆ.
ಅಂತ ಹೇಳಿ.
ಸ್ವಾಮಿ, ಇದು ಭಾನುವಾರ ಸ್ವಾಮಿ, ಹೋದ ಭಾನುವಾರ ನನ್ನ ಬಾಮೈದ ತೀರ್ಕೊಬಿಟ್ಟ ಸ್ವಾಮಿ.
ಹಾಂ, ಹೋದ ಭಾನುವಾರ.
ಹೋದ ಭಾನುವಾರ ಅದು ಬ್ಲಡ್ಡು ವಾಮಿಟ್ ಮಾಡಿಬಿಟ್ಟು ಅಲ್ಲೇ ಬಾತ್ರೂಮ್ಲೇ ತೀರೋಗ್ಬಿಟ್ಟ.
ಹಾಂ, ಇರಲಿ ಬಿಡಿ, ಅದಕ್ಕೇನು
ಬಾತ್ರೂಮ್ಲೇ ತೀರೋಗ್ಬಿಟ್ಟ ಬ್ಲಡ್ ವಾಮಿಟ್ ಮಾಡ್ಕೊಂಡು. ಅದಕ್ಕೆ ಅದು ಕಟ್ಲೆ ಮಾಡಬೇಕು, ಅದು ಒಳ್ಳೇದೇ ಏನೋ ಸ್ವಲ್ಪ.
ಸತ್ತೋದ್ದು ಹೇಳಿ.
ಸುತ್ತದ್ದು 12 ಗಂಟೆ ಮಧ್ಯಾಹ್ನ ತಾರೀಕು, ಹೋದ ಭಾನುವಾರ ತಾರೀಕು
ಅಲ್ಲ, ತಾರೀಕು ಇವತ್ತು ಯಾವ ವಾರಪ್ಪ? ಇವತ್ತು ತಾರೀಕು 1,
1 ಭಾನುವಾರ, ಶುಕ್ರವಾರ
ಇವತ್ತು ಶುಕ್ರವಾರ, ಭಾನುವಾರ 25.
25 ಬರುತ್ತೆ ನೋಡಿ, 25 ಮಧ್ಯಾಹ್ನ 12 ಗಂಟೆ, 12, 12:15.
ಭಾನುವಾರ
ಅದಕ್ಕೆ ಸ್ವಲ್ಪ ಅವ್ರದ್ದು ಅದೇ ಟೈಮ್ 12:15 ಸುಮ್ಮನೆ ಮಧ್ಯಾಹ್ನ.
ಟೈಮ್ ಎಷ್ಟೊತ್ತಿಗೆ? ಭಾನುವಾರ ಮಧ್ಯಾಹ್ನ.
ಬಾತ್ರೂಮ್ ಅಂತ ಹೋಗ್ಬಿಟ್ಟು ಅಲ್ಲೇ ಬಾತ್ರೂಮ್ಲೇ ಬ್ಲಡ್ ವಾಮಿಟ್ ಮಾಡ್ಬಿಟ್ಟು ಅಲ್ಲೇ ತೀರೋಗ್ಬಿಟ್ಟ.
ನೋಡಪ್ಪ,
ಸ್ವಲ್ಪ ಇದು ಮಾಡ್ತಿದ್ದೆ ಸುಮ್ಮನೆ, ಡ್ರಿಂಕ್ಸ್ ಮಾಡ್ತಿದ್ದೆ.
ಕುಡಿತಿದ್ನ. ಅವನ ಹೆಸರು?
ಹಾಂ, ಮಣಿಕಂಠ. ಅದಕ್ಕೆ ಸ್ವಲ್ಪ ಮನೇಲಿ ಕೇಳ್ಕೊಬ ಅಂತ ಹೇಳಿದ್ದಾರೆ, ಒಳ್ಳೇದ ಏನು ಕೇಳ್ತಿದ್ದೆ.
ಭಾನುವಾರ. ಒಳ್ಳೆಯ ನಕ್ಷತ್ರ, ಯಾರಿಗೇನೂ ದೋಷ ಇಲ್ಲ, ಮನೆಗೇನೆ ಬಿಡೋಂಥದ್ದಲ್ಲ.
ಹಾಂ ಹಾಂ,
ಅವನಿಂದ ಯಾರಿಗೆ.
ಏನೂ ತೊಂದರೆ ಆಗಲ್ಲ, ಸಮಾಧಾನ. ಅದು ಅವ್ರು ಸಾಯೋಕ್ಕಿಂತ ಮುಂಚೆ ಸ್ವಾಮಿ, ಅದು ನಮ್ಮ ತಾಯಿ, ನಮ್ಮ ಚಿಕ್ಕಮ್ಮ ಅವ್ರ ಕಡೆಯಿಂದ ಮಾಡಿಸಿರೋದು.
ಹಾಂ
ಮತ್ತು ಆ ಕಡೆ ಅವರು ಅವ್ನಿಗೆ ಒಂದು ಹುಡುಗಿ ಹಂಗೆ ಮದುವೆ ಬೆಂಗಳೂರಲ್ಲಿ ಹಂಗೆ ಆಗಿತ್ತು ಸ್ವಾಮಿ.
ಹಾಂ ಹಾಂ
ಆ ಹುಡುಗಿ ತಾಯಿ ಅವರು 3 ತಿಂಗಳು 4 ತಿಂಗಳು ನೀ ರಕ್ತ ರಕ್ತ ತಗೊಂಡು ಸಾಯಬೇಕು ಅಂತ ಒಂದು ಎದುರಿಸ್ಬಿಟ್ರು ಸ್ವಾಮಿ.
ಯಾಕೆ ಅದೇ ಮನಸ್ಸಲ್ಲಿ ಅದೇ ಬಂದ್ಬಿಡ್ತು.
ಎದುರಿಸ್ಬಿಡಿದ್ರು ಒಟ್ಲಿ ಇವನು. ಹಾಂ, ಅವ್ನ ಮನಸ್ಸಲ್ಲಿ ಅದೇ ಗ್ರಿಪ್ಪು ಹಿಡ್ಕೊಬಿಡ್ತು ಸ್ವಾಮಿ.
ಅದೇ ಆಗಿರೋದು ಪಾಪ.
ಒಟ್ಲೆ ಇದೇನು ತೊಂದರೆ ಇಲ್ಲ, ಯಾರಿಗೂ ತೊಂದರೆ ಮಾಡಲ್ಲ.
ಯಾರಿಗೇನು ದೋಷ.
ಹಾಂ ಹಾಂ, ಸರಿ, ಸ್ವಲ್ಪ ಸಮಾಧಾನ.
ಒಳ್ಳೆ ನಕ್ಷತ್ರ, ಒಳ್ಳೆ ಟೈಮ್,
ಹಾಂ,
ಏನು ತಲೆ ಕೆಡಿಸ್ಕೋಬೇಡಿ ಅವನಿಂದ ಯಾರಿಗೇನು.
ಸರಿ ಸ್ವಾಮಿ.
ಒಳ್ಳೆ ಟೈಮು, ಒಳ್ಳೆ ನಕ್ಷತ್ರ.
ಹಾಂ, ಸರಿ ಸ್ವಾಮಿ, ಆಯಿತು.